ಕನಕಪುರ ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಗೋದೂರು ಜಿಕೆ ರಂಗಣ್ಣ ಅಧ್ಯಕ್ಷರಾಗಿ, ವಸಂತಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಮಂಜುನಾಥ್ ಬಿಕೆ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಸದಸ್ಯರುಗಳಾದ ಬಸವರಾಜು, ರವಿಕುಮಾರ್, ಬಿಎಸ್, ಬಿ ತಗಡೇಗೌಡ, ಚಂದ್ರು, ಸುನಂದಮ್ಮ, ತಾಯಿ ಮುದ್ದಮ್ಮ, ಗೋವಿಂದಪ್ಪ, ಮಲ್ಲಯ್ಯ, ಜಯಕುಮಾರ್, ಶಂಕರ್ ಎಸ್ ಉಪಸ್ಥಿತರಿದ್ದರು. ಮುಖಂಡರುಗಳಾದ ಎಸ್ ಹೇಮಂತಗೌಡ, ರಾಜಪ್ಪ, ಮಲ್ಲೇಶ್ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಶುಭ ಹಾರೈಸಿದರು.
ಏನು ಸೊಸೈಟಿ ಎಲೆಕ್ಷನ್ ನಡೆದಿತ್ತು, ಇವತ್ತು ಅಧ್ಯಕ್ಷ ಎಲೆಕ್ಷನ್ ಆಗಿತ್ತು. ಸೊ ಅದರಲ್ಲಿ ನಮ್ಮ ತಂಡದಿಂದ ಏಳು ಜನ ಸದಸ್ಯರನ್ನು ಜನರು ಆಯ್ಕೆ ಮಾಡಿದರು. ಆ ಏಳು ಜನ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರನ್ನಾಗಿ ಗೋದೂರು ರಂಗಣ್ಣನವರನ್ನ ಆಯ್ಕೆ ಮಾಡಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ವಸಂತಮ್ಮನವರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಈ ಗೆಲುವು ನಮ್ಮ ಜನತೆಯ ಆಶೀರ್ವಾದ ಮತ್ತು ನಮ್ಮ ಸಂಘದ ಸದಸ್ಯರು ಯಾರಿದ್ದಾರೆ ಇವರ ಆಶೀರ್ವಾದದಿಂದ ಪಡೆದುಕೊಂಡಿರೋ ಗೆಲುವಾಗಿದೆ ಹಾಗೂ ನಮ್ಮ ಕಾರ್ಯಕರ್ತರ ಗೆಲುವಾಗಿದೆ.
ಇನ್ನು ಮುಂದೆ ಇನ್ನು ಮುಂದೆ
ಇನ್ನು ಮುಂದಕ್ಕೆ ಯಾವುದೇ ಒಂದು ರೀತಿ ತೊಂದರೆ ಆಗ್ದಂಗೆ ಮತ್ತೆ ಜನಗಳಿಗೆ ಏನು ಸಹಕಾರ ನೀಡಬೇಕು ಆ ಸಹಕಾರ ನೀಡೋಕ್ಕೆ ನಮ್ಮ ರಂಗಣ್ಣವರಾಗ್ಲಿ, ವಸಂತಮ್ಮನವರಾಗ್ಲಿ ಅಥವಾ ಉಳಿದ ಸದಸ್ಯರುಗಳಾಗ್ಲಿ ಎಲ್ಲರೂ ಅವ್ರ ಜೊತೆ ಸದಾ ನಿಲ್ತಾರೆ. ಏನ್ ನಾಚ್ಕೊಡ್ರಿ, ಮಾತಾಡ್ರಿ.
ಏನು ನಾಚಿಕೆ? ನಮ್ಮ ಬನವಾಸಿ.
ಬನವಾಸಿ ವಿ ಎಸ್ ಎಸ್ ಎನ್ ಸಂಘದ ಅಧ್ಯಕ್ಷರಾದ ಹದಿನೈದು ವರ್ಷದಿಂದ ನೆಲಗುಂದಿಗೆ ಬಿದ್ದಿರುವ ಬನವಾಸಿ ಸೊಸೈಟಿ ಈಗ ವರ್ಷ ಪುನರ್ಜನ್ಮ ನೀಡಿ ಹೊಸದಾಗ ಆಯ್ಕೆ ಮಾಡಿದಂಥ ಏಳು ಜನರಲ್ಲಿ ಇವತ್ತು ಅಧ್ಯಕ್ಷರ ಎಲೆಕ್ಷನ್ ನಡೆದಾಗ ಉಪಾಧ್ಯಕ್ಷರ ಎಲೆಕ್ಷನಲ್ಲಿ ರಂಗಣ್ಣರು ಹಾಗೂ ವಸಂತಮ್ಮರಿಗೆ ಮಾಡಿದ್ದೀವಿ.
ಹಾಂ, ಹ್ಞೂ, ಹೊಸದಾಗಿ
ಇನ್ನು ಮುಂದೆ ನಮ್ಮ ಬನವಾಸಿ ವಿ ಎಸ್ ಎಸ್ ಎನ್ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಸ ರೈತರಿಗೆ ಒಳ್ಳೆ ಅನುಕೂಲತೆ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆ ನಾವು ಕೊಡ್ತಾ ಇದ್ದೀವಿ.
ಯಾವುದೇ.
ವಿ ಎಸ್ ಎಸ್ ಎನ್ ಸಂಘದ ಚುನಾವಣೆ ಇಪ್ಪತ್ತ್ಮೂರನೇ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದು ಎನ್ ಡಿ ಎ ಒಕ್ಕೂಟಕ್ಕೆ ಜನ ಬೆಂಬಲ ಕೊಟ್ಟು ಇದರಲ್ಲಿ ಏಳು ಜನರನ್ನು ಆಯ್ಕೆ ಮಾಡಿ ಜನ ಆಶೀರ್ವಾದ ಮಾಡಿದ್ರು. ಅದೇ ರೀತಿ ಈ ಈ ದಿನ ಹತ್ತನೇ ತಾರೀಕು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಘೋಷಣೆಯಾಗಿದ್ದು, ಇದರಲ್ಲಿ ನಮ್ಮ ಎನ್ ಡಿ ಎ ಒಕ್ಕೂಟದ ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ಸೇರಿ ಅಧ್ಯಕ್ಷರನ್ನಾಗಿ ರಂಗಣ್ಣರವ್ರನ್ನ, ಉಪಾಧ್ಯಕ್ಷರನ್ನಾಗಿ ವಸಂತಮ್ಮನವರನ್ನು ಮಾಡಿದ್ದಾರೆ. ಇವರು ಜನ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ಸಂಘನ ಮುನ್ನ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗಬೇಕು. ಅದರಲ್ಲಿ ಆಗಿ ಆಗಿರೋಂಥ ಇವಾಗ ಇತ್ತೀಚೆಗೆ ನಡೆದಿರತಕ್ಕಂಥ ಈ ಹಗರಣಗಳೆಲ್ಲ ಸ್ವಲ್ಪ ನೋಡಿ ಅವೆಲ್ಲ ಸ್ವಲ್ಪ ಜನಗಳು ರೈತರಿಗೆ ದುಡ್ಡು ಭಾರಿ ಅನ್ಯಾಯ ಆಗೈತೆ. ಆದ್ದರಿಂದ ಎಲ್ಲರೂ ಅದನ್ನು ಅವ್ರಿಗೆ ನ್ಯಾಯ ಕೊಡಿಸಿ ರೈತರಿಗೆ ಇದು ಮಾಡಬೇಕು, ಎಲ್ಲ ಸಹಕಾರ ಮಾಡಬೇಕು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಇದರಲ್ಲಿ ನಮ್ಮ ಹೇಮಂತಣ್ಣವರು ಪಾತ್ರ ತುಂಬ ಮುಖ್ಯವಾದ ಪಾತ್ರ. ಅವರು ನಮಗೆಲ್ಲ ಹುರಿದುಂಬಿಸಿ ಈ ಒಂದು ಎಲ್ಲ ಇದಕ್ಕೆ ಚುನಾವಣೆ ಎಲೆಕ್ಷನಲ್ಲಿ ಭಾರಿ ಸಹಕಾರ ಕೊಟ್ಟು ಎಲ್ಲರನ್ನೂ ಒಗ್ಗೂಡಿಸಿ ಅವರು ಭಾರಿ ಶ್ರಮಪಟ್ಟು ಮಾಡಿದ್ದಾರೆ. ಇವತ್ತು ಈ ಜಯನ ಅವರು ಅವ್ರಿಗೂ ನಮ್ಮ ಅಧ್ಯಕ್ಷರಾದ ವಿಜಯ್ ಕುಮಾರ್ ಹಾಗೂ ನಮ್ಮ ಎಲ್ಲ ಈ ಬನವಾಸಿ ಬನವಾಸಿ ಮರಳವಾಡಿ, ತೋಕಸಂದ್ರ ಈ ಭಾಗದ ಎಲ್ಲ ಕಾರ್ಯಕರ್ತರು, ನಮ್ಮ ಎನ್ ಡಿ ಎ ಒಕ್ಕೂಟದ ಕಾರ್ಯಕರ್ತರು ಎಲ್ಲರಿಗೂ ಸಲ್ಲಬೇಕು. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಕ್ಷಮಿಸಬೇಕು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹೇಳಿ, ಅವ್ರು ಹೇಳಿದ್ದು ಹೇಳ್ಕೊಡಿ, ಹೇಳಿ.
ಮಾತಾಡಿ ಇವಾಗ ಬನವಾಸಿ.
ಬನ ಬನವಾಸಿ ವಿ ಎಸ್ ಎಸ್ ಸಹಕಾರ ಸಂಘದ ಸದಸ್ಯರನ್ನು ಮತ್ತು ಅಧ್ಯಕ್ಷರನ್ನಾಗಿ ಮಾಡಿ ನಮ್ಮನ್ನೆಲ್ಲ ಜಯಗಳಿಸಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು. ಆಯ್ಕೆ ಮಾಡಿದ ಮತದಾರ ಬಂಧುಗಳಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಅಭಿವೃದ್ಧಿಗೆ ಮತ್ತು ಸಂಘದ
ಶ್ರೇಯೋಭಿವೃದ್ಧಿಗೆ.
ಶ್ರೇಯೋಭಿವೃದ್ಧಿಗೆ ಸದಸ್ಯರಾಗಿ ಶ್ರಮಿಸುತ್ತೇನೆ. ಸಾಕು.
ಎಲ್ಲ ಒಂಚೂರು ನೋಡ್ಬಿಟ್ಟು ಗಾಡಿ.
ಹೌದಾ?